ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. Welcome or welcome back to my YouTube channel. So ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊಂಡು ನಾನು ನನ್ನ ಗೌರಿ ಗಣೇಶ ಹಬ್ಬದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಫಸ್ಟ್ ಮಾರ್ನಿಂಗ್ ಎದ್ದು ನಾನು ಪಾಪು ಇಬ್ರು ಫ್ರೆಶ್ ಆಗಿ, ಪಾಪುಗಂತೂ ನಾನು ಬೇರೆದು ಬಟ್ಟೆ ಕೊಟ್ರೆ ಹಾಕೊಳ್ತಾನೆ ಇಲ್ಲ. ಅವ್ನು ಯಾವಾಗಲೂ ಈ ಪಂಚೆ ಶರ್ಟ್ನ ಹಾಕೊಳ್ತಾನೆ. ನನಗಂತೂ ಎಲ್ಲ ವಿಡಿಯೋದಲ್ಲೂ ಇದೇ ಬಟ್ಟೆ ನೋಡಿ ನೋಡಿ ನನಗೆ ಬೇಜಾರಾಗಿದೆ. ನೋಡೋರಿಗೆ ಎಷ್ಟು ಬೇಜಾರಾಗುತ್ತೋ ಗೊತ್ತಿಲ್ಲ. ಬಟ್ ಹೇಗೋ ಏನೋ ಯಾಮಾರಿಸಿ ಅವನಿಗೆ ನಾನು ಬೇರೆ ಬಟ್ಟೆ ಚೇಂಜ್ ಮಾಡಿದೆ. ಆ ಬಟ್ಟೆಗೆ ನೀರು ಹಾಕ್ಬಿಟ್ಟು ಒಣಗಾಕೋಣ ಅದನ್ನ, ಒದ್ದೆ ಆಗಿದೆ ಅಂತ ಹೇಳ್ಬಿಟ್ಟು ನಾನು ಚೇಂಜ್ ಮಾಡಿಸಿ, ನಾನು ಕೂಡ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು, ಹಾಗೆ ಗಣೇಶನ ಕೂರ್ಸೋದಕ್ಕೂ ಸಹ ಟೇಬಲ್ ಎಲ್ಲ ರೆಡಿ ಮಾಡಿಕೊಂಡು, ಇವಾಗ ಗಣೇಶನ್ ಕೂರ್ಸೋದಕ್ಕೆ ಅಂತ, ಗಣೇಶನ್ ತಗೊಂಡ್ ಬರೋದಕ್ಕೆ ಅಂತ ಹೋಗ್ತಾ ಇದೀವಿ ಆಚೆ. ಪಾಪು ಅಂತೂ ಫುಲ್ ಎಕ್ಸೈಟ್ಮೆಂಟ್ ಅಲ್ಲಿ ಇದ್ದಾನೆ ನೋಡಿ ಈಗ.
ಜೇನು, ನಾವೇನ್ ತರಕ್ ಹೋಗ್ತಿರೋದು? ಗಣೇಶ ತರಕ? ನಿಂಗೆ ಇಷ್ಟನಾ ಗಣೇಶ ಅಂತ? ಗಣೇಶನ ಏನಂತ ಕೂಗೋದ್ ನೀನು? ಏನಂತ ಕೂಗ್ತೀಯ ಗಣೇಶನ? ಡೈಲಿ ಮಾರ್ನಿಂಗ್ ಎದ್ದಾಗ ಏನಂತ ಕೂಗೋದ್ ನೀನು? ಗಣಿ ಅಂತ. <laughs> Very good. ನಿನ್ ಫ್ರೆಂಡಾ ಗಣೇಶ? ನಿನ್ ಫ್ರೆಂಡಾ ಗಣೇಶ? ಹಾ, ಅಲ್ಲ, ಹ್ಞೂ.
ಸೊ ಅಲ್ಲಿಂದ ನಾವು ಗಣೇಶನ ತರೋದಕ್ಕಿಂತ ಒಂದೇ ಕಡೆ ಹೋಗಿ ನೋಡಿದ್ದು, ಅಲ್ಲೇ ಹೋಗಿ ಸೆಲೆಕ್ಟ್ ಮಾಡ್ಕೊಂಡು ಎತ್ಕೊಂಡು ಬಂದ್ವಿ. ತುಂಬಾ ಕಡೆ ಏನು ಓಡಾಡೋದಕ್ಕೂ ಸಹ ಹೋಗ್ಲಿಲ್ಲ. ಸೊ ನೋಡಿ, ನಮ್ ಗಣೇಶನ ನಾವು ಎತ್ಕೊಂಡು ಬರ್ತಾ ಇದ್ವಿ. ಸೊ ಹಂಗೆ ಏನ್ ಬೇಕು, ಬಾಳೆಕಂದು, ಬಾಳೆ ಎಲೆ, ಏನೇನ್ ಬೇಕು ಎಲ್ಲ ಎತ್ಕೊಂಡು ರಿಟರ್ನ್ ಮನೆಗೆ ಬರ್ತಾ ಇದೀವಿ ಈಗ. ಸೊ ಮನೆಗೆ ಬಂದ್ಮೇಲೆ ಕಾರಲ್ಲೇ ಗಣೇಶನ ಇಟ್ಟು, ಮನೇಲಿ ಈ ಅಕ್ಕಿದೆಲ್ಲ ಏನೇನ್ ರೆಡಿ ಮಾಡ್ಕೋಬೇಕು ಗಣೇಶನ ಕೂರ್ಸೋದಕ್ಕೆ, ಅದನ್ನೆಲ್ಲ ರೆಡಿ ಮಾಡಿಸ್ತಾ ಇದ್ದೀನಿ. ನಮ್ಮ ಹಸ್ಬೆಂಡ್ ಕೈಲೇ ಮಾಡಿಸ್ತಾ ಇದ್ದೀನಿ. ಸೊ ಫಸ್ಟು ಟೇಬಲ್ನ ಅರೇಂಜ್ ಮಾಡ್ಕೊಂಡು, ಅದಕ್ಕೆ ಬಾಳೆ ಎಲೆ ಹಾಕಿ, ಅದ್ರ ಮೇಲೆ ಬಾಳೆ ಎಲೆ ಮೇಲೆ ಅಕ್ಕಿ ಹಾಕಿ ಸ್ವಸ್ತಿಕ್ನ ಬರಿತಾ ಇದ್ದೀನಿ, ಬರೆಸ್ತಾ ಇದ್ದೀನಿ. ಸೊ ಸ್ವಸ್ತಿಕ್ ಬರೆದು ಅದಕ್ಕೆ ಅರ್ಶಿನ, ಕುಂಕುಮ, ಸ್ವಲ್ಪ ಹೂವನ್ನೆಲ್ಲ ಹಾಕಿ, ಆಮೇಲೆ ಇದ್ರ ಮೇಲೆ ಗಣೇಶನ್ ಕೂರಿಸ್ಬೇಕು ಅಂತ ಹೇಳಿ, ಸೊ ಹಂಗಾಗಿ ಇದನ್ನ ರೆಡಿ ಮಾಡ್ಕೊಳ್ತಾ ಇದೀವಿ. ಈ ತರ ಕೂರ್ಸೋದ್ರಿಂದ ಆ, ಸೊ ಸ್ವಸ್ತಿಕ್ ಗೊತ್ತು ನಿಮ್ಗೆಲ್ರಿಗೂ ಎಷ್ಟು ಒಳ್ಳೇದು. ಸ್ವಸ್ತಿಕ್ನ ಮನೆಯ ಬಾಗಿಲು ಮೇಲೆ ಬರೆಯೋದು ಅಥವಾ ಅರ್ಶಿನ ಕುಂಕುಮದಲ್ಲಿ ಬರೆಯೋದು ಎಷ್ಟು ಒಳ್ಳೇದು, ಎಷ್ಟು ಪಾಸಿಟಿವ್ ವೈಬ್ಸ್ನ ತಂದುಕೊಡುತ್ತೆ ಮನೆಗೆ ಅಂತ. ಸೊ ನೋಡಿ, ಇಲ್ಲಿ ನಮ್ಮ ಮನೆ ಗೌರಿನ ನಮ್ಮ ಪುಟ್ಟು ಗಣೇಶ ಎತ್ಕೊಂಡ್ ಬರ್ತಿದ್ದಾನೆ. ಸೊ ಗಣೇಶನ ನಮ್ಮ ಹಸ್ಬೆಂಡ್ ಎತ್ಕೊಂಡ್ ಬರ್ತಾ ಇದ್ದಾರೆ. ಸೊ ಆಸ್ ಯೂಶುವಲ್ ಎಲ್ಲರೂ ಮಾಡೋ ತರ ನಾವು ಗಣೇಶ ಗೌರಿನ ಮನೆ ಒಳಗಡೆ ಕರ್ಕೊಳ್ಳೋದ್ಕಿಂತ ಮುಂಚೆ ಕೆಂಪು ನೀರಿನ ಆರತಿನ ಮಾಡ್ತೀವಿ. ಯಾಕಂದ್ರೆ ಯಾವುದೇ ದೃಷ್ಟಿ ಆಗಿದ್ರು ಸಹ ಎಲ್ಲ ಹೋಗ್ಲಿ ಅಂತ ಗಣೇಶನ್ಗೆ ಈ ತರ ಆರತಿ ಮತ್ತೆ ಗೌರಿಗೆ ಇಬ್ರಿಗೂ ಸಹ ಮಾಡ್ತೀವಿ. ಮಾಡ್ಬಿಟ್ಟನೆ ಒಳಗಡೆ ಕರ್ಕೊಳ್ತೀವಿ. ಪಾಪು ಅಂತೂ ನಾನು ಗೌರಿನ ಇಟ್ಕೊಂತೀನಿ, ನಾನು ಗೌರಿ, ಪಪ್ಪ ಗಣೇಶ ಅಂತ ಫುಲ್ ಖುಷಿಯಾಗೋಗಿದ್ದ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದ ಆ ನಾಮ ಎಲ್ಲ ಇಟ್ಕೊಂಡು. ನಂಗಂತೂ ತುಂಬಾ ಖುಷಿ ಆಗ್ತಾ ಇತ್ತು ಅವನನ್ನ ನೋಡೋದಕ್ಕೆ. ಆ ಬಟ್ಟೆ, ಆ ಪಂಚೆ ಅದನ್ನೆಲ್ಲ ನೋಡೋದಕ್ಕೆ ತುಂಬಾ ಖುಷಿ ಆಗ್ತಾ ಇತ್ತು. ಸೊ ಅಪ್ಪ ಮಗ ಇಬ್ರು ಗಣೇಶನ ಪ್ಲೇಸ್ ಮಾಡಿದ್ರು ನೀಟಾಗಿ. ಹಾಗೆ ಗೌರಿನೂ ಕೂಡ ಇಟ್ಟು, ನೆಕ್ಸ್ಟ್ ಆಸ್ ಯೂಶುವಲ್ ಗೌರಿ ಗಣೇಶ ಹೆಂಗೆ ಅಲಂಕಾರ ಮಾಡಬೇಕು ಎಲ್ಲ ಅಲಂಕಾರ ಮಾಡಿದ್ವಿ. ಮೇನ್ ಗಣೇಶನ್ಗೆ ಏನಿರೋದು ಗರ್ಕೆ, ಒಂದು ವಸ್ತ್ರ ಮತ್ತೆ ಗೆಜ್ಜೆ ವಸ್ತ್ರ. ಅಂದ್ರೆ ಗೆಜ್ಜೆ ಬತ್ತಿ ಇವಾಗ ಏನ್ ಹಾಕ್ತಿದೀವಲ್ಲ ಅದು ಗೆಜ್ಜೆ ಬತ್ತಿ, ಹಾಗೆ ಜನ್ವಾರ.
ಹಾಗೆ ನಿಮ್ಗೆಲ್ರಿಗೂ ಗೊತ್ತಿರುತ್ತೆ ಎಕ್ಕದ ಗಿಡ, ಬಿಳಿ ಎಕ್ಕದ ಗಿಡ. ಸೊ ಎಕ್ಕದ ಹೂವು ಸಹ ತುಂಬಾ ಶ್ರೇಷ್ಠ ಗಣೇಶಂಗೆ ಹಾಕಿದ್ರೆ ಅಂತ ಹೇಳ್ತಾರೆ. ಸೊ ಅದನ್ನು ಸಹ ಒಂದ್ ಹಾರ ಇಲ್ಲೇ ಮನೆ ಹತ್ರನೇ ಇದೆ ನಮ್ಗೆ ಎಕ್ಕದ ಗಿಡಗಳು. ಸೊ ಹಂಗಾಗಿ ಮನೆ ಹತ್ರನೇ ತಗೊಂಡ್ ಬಂದು ಅಮ್ಮ ಹಾರ ಮಾಡಿ ಇಟ್ಟಿದ್ರು. ಸೊ ಪ್ರತಿಯೊಂದನ್ನು ಏನೇನ್ ತಂದಿದೀವಿ ನೀಟಾಗೆಲ್ಲ ರೆಡಿ ಮಾಡ್ಕೊಂಡು ಆದ್ಮೇಲೆನೆ ಪೂಜೆ ಸ್ಟಾರ್ಟ್ ಮಾಡ್ಬೇಕು ಅಂತೇಳಿ ನಮ್ಮ ಹಸ್ಬೆಂಡ್ನೆಲ್ಲ ಇನ್ಸ್ಟ್ರಕ್ಷನ್ಸ್ ಕೊಡ್ತಾ ಇದ್ದೆ, ಅವ್ರು ಮಾಡ್ತಾ ಇದ್ರು. ಪ್ರತಿ ವರ್ಷ ಮಾಡ್ತೀವಿ, ಪ್ರತಿ ವರ್ಷ ಹೇಳ್ಕೊಟ್ರು ಮತ್ತೆ ನೆಕ್ಸ್ಟ್ ವರ್ಷ ಹೇಳ್ಕೊಡ್ಲೇಬೇಕು, ಮಾಡಿ ಹಂಗ್ ಮಾಡಿ ಹಿಂಗ್ ಮಾಡಿ ಅಂತ. ಸೊ ಅದು ಕಾಮನ್ ಎಲ್ರು ಮನೇಲಿ ಅನ್ಸುತ್ತೆ. ಸೊ ನೋಡಿ ಎಲ್ಲ ಹೂವು ಪ್ರತಿಯೊಂದು ಏನೇನ್ ಬೇಕು ಎಲ್ಲಾನು ಇಟ್ಟು ರೆಡಿ ಮಾಡಿ ಆಯ್ತು. ಸೊ ಇವಾಗ ಅರಿಶಿಣ ಕುಂಕುಮ ಇಡ್ತಿದ್ದಾರೆ ಅಪ್ಪ ಮಗ ಇಬ್ರು, ನಾನು ಗೌರಿ ಇಟ್ಟೆ. ಸೊ ಈಗ ಮೇನ್ ಥಿಂಗ್ ಏನಂದ್ರೆ ಗರ್ಕೆ, ಗರ್ಕೆನ ಇಡ್ತಿದ್ದಾರೆ. ಮನೆ ಹತ್ರ ನಮ್ಗೆ ಗರ್ಕೆ ಎಲ್ಲ ಸಿಗುತ್ತೆ, ನಾವೆಲ್ಲ ಕಾಸು ಕೊಟ್ಟು ತಗೊಳ್ಬೇಕು ಅನ್ನೋದೇನಿಲ್ಲ. ಸೊ ಫೈನಲಿ ಎಲ್ಲ ರೆಡಿ ಮಾಡಿ ಆಯ್ತು. ನಾವು ಗಣೇಶನ್ ತಗೊಂಡ್ ಬರೋ ಅಷ್ಟರಲ್ಲಿ ಅಮ್ಮ ಕಡುಬು ಮಾಡಿಟ್ಟಿದ್ರು. ಮಿಕ್ಕಿದ ಅಡುಗೆಗಳೆಲ್ಲ ನಾನು ಮಾರ್ನಿಂಗ್ ಬೇಗ ಎದ್ದು ಮಾಡಿದ್ದೆ. ಸೊ ನೋಡಿ ಪಾಪು ಗಂಟೆಲ್ಲ ಆಡ್ಸ್ಕೊಂಡು ಓಡಾಡ್ತಿದ್ದಾನೆ, ಅವ್ರ ಪಾಪ ಪೂಜೆ ಮಾಡ್ತಾ ಇದ್ರೆ. ಸೊ ಗಣೇಶನಿಗೂ ಪೂಜೆ, ಹಾಗೆ ಫಸ್ಟ್ ಮನೆ ದೇವ್ರಿಗೆ ಪೂಜೆ ಮಾಡ್ತೀವಲ್ಲ, ಸೊ ಮನೆ ದೇವ್ರಿಗೂ ಪೂಜೆ ಪ್ರತಿಯೊಂದನ್ನೆಲ್ಲ ನಿಧಾನಕ್ಕೆ ಆರಾಮಾಗಿ ಮುಗಿಸ್ಕೊಂಡು, ತುಂಬಾ ಲೇಟ್ ಆಗಿತ್ತು ಬಟ್ ಪರವಾಗಿಲ್ಲ ಆರಾಮಾಗಿ ಮಾಡೋಣ ಅಂತಾನೆ ಆರಾಮಾಗಿ ಮಾಡ್ಕೊಂಡ್ವಿ. ಸೊ ಮಾರ್ನಿಂಗ್ ಎದ್ದಿದ್ದು ಲೇಟ್ ಆಗಿದ್ದರಿಂದ ಇವತ್ತು ಗಣೇಶನ ಪೂಜೆನೂ ಸಹ ಮುಗಿಸಿ ನಾವು ಊಟ ಮಾಡೋ ಅಷ್ಟರಲ್ಲಿ ಒನ್ ತರ್ಟಿ ಆಗೋಗ್ಬಿಟ್ಟಿತ್ತು. ಸೊ it's okay, ಪರವಾಗಿಲ್ಲ, ಆರಾಮಾಗಿ ಪೀಸ್ಫುಲ್ಲಾಗಿ ಪೂಜೆ ಮಾಡಿದ್ರೆ ಒಂಥರ ಸಮಾಧಾನ. ಗಡಿ ಬಿಡಿಲ್ ಮಾಡಿದ್ರೆ ಅಷ್ಟೊಂದು ಸ್ಯಾಟಿಸ್ಫೈ ಆಗಲ್ಲ. ಸೊ ಹಾಗಾಗಿ ಆರಾಮಾಗೆ ಮಾಡ್ಕೊಂಡ್ವಿ. ನನ್ನ ಹಸ್ಬೆಂಡ್ ಪೂಜೆ ಮಾಡಿ ಆದ್ಮೇಲೆ ನಾನು ಕೂಡ ಪೂಜೆ ಮಾಡಿದೆ. ಪಾಪು ಅಂತೂ ನನ್ನ ಹಸ್ಬೆಂಡ್ ಪೂಜೆ ಮಾಡ್ಬೇಕಾದ್ರೂ ನಮ್ಮ ಹಸ್ಬೆಂಡ್ ಹಿಂದೆ ಹಿಂದೆ ಓಡಾಡ್ತಿದ್ದ, ನಾನು ಪೂಜೆ ಮಾಡ್ಬೇಕಾದ್ರೆ ನನ್ನ ಹಿಂದೆ ಹಿಂದೆ ಓಡಾಡ್ತಿದ್ದ. ಆಕ್ಚುಲಿ ನಾನು ಗಣೇಶನ್ ಕೂರಿಸ್ತಾ ಇರಲಿಲ್ಲ ಮುಂಚೆ ಎಲ್ಲ. ನಾನು ಗಣೇಶನ್ ಕೂರ್ಸೋದಕ್ಕೆ ಸ್ಟಾರ್ಟ್ ಮಾಡೋದಕ್ಕೆ ಮೇನ್ ರೀಸನ್ ನಮ್ಮ ಪಾಪು.
ಬಾಲಶಿವ, ಪೊಲೀಸ್ ಅಂಕಲ್ ಏನಂದ್ರು ನಿನ್ನ? ಈ ಕಡೆ ನೋಡಿಲಿ, ಏನಂದ್ರು? ಬಾಲಶಿವ ಅಂದ್ರ?
ಪೂಜೆ ಮಾಡಿದ್ದೆಲ್ಲ ಮುಗೀತು. ನಾವು ಈ ಹಬ್ಬದಲ್ಲೇನೆ ಈ ಹಾ ಹುತ್ತಕ್ಕೆ ಹಾಲು ಹಾಕೋದು ಅಂತ ಹೇಳ್ತಾರಲ್ವಾ, ಸೊ ನಾವು ಇದೇ ಹಬ್ಬದಲ್ಲೇ ಈ ಪೂಜೆನ ಮಾಡೋದು. ತುಂಬಾ ಜನ ಮಾಡ್ತಾರೆ. ಸೊ ಸ್ವಲ್ಪ ಜನ ಯುಗಾದಿ ಹಬ್ಬದಲ್ಲಿ ಮಾಡ್ತಾರೆ. ನನ್ನ ತವ್ರ ಮನೇಲಿ ನಮ್ಮ ಅಮ್ಮ ಅವರೆಲ್ಲ ಯುಗಾದಿ ಹಬ್ಬದಲ್ಲಿ ಮಾಡ್ತಾರೆ. ಒಂದೊಂದು ಕಡೆ ಒಂದೊಂದು ಥರ ಆಚರಣೆಗಳಿರುತ್ತೆ. ಸೊ ನಮ್ಮನೆ ಹತ್ರ ಇಲ್ಲಿ ಮುನೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ಅಲ್ಲೇ ಹುತ್ತ ಇತ್ತು ಮುಂಚೆ, ಆಕ್ಚುಲಿ ಇವಾಗ ತುಂಬಾ ಹಾಳಾಗ್ಬಿಟ್ಟಿದೆ, ಸ್ವಲ್ಪ ಸ್ವಲ್ಪ ಇದೆ. ಸೊ ಏನು ಮಾಡೋಕ್ಕಾಗಲ್ಲ, ಎಲ್ಲರೂ ಬಂದು ಅಲ್ಲೇ ಪೂಜೆ ಮಾಡ್ಕೊಂಡು ಹೋಗ್ತಾ ಹೋಗೋದು. ನೋಡಿ ಇಲ್ಲಿ ಹುತ್ತ ಇತ್ತು, ಇವಾಗ ಸ್ವಲ್ಪ ಸ್ವಲ್ಪ ಆಗೋಗ್ಬಿಟ್ಟಿದೆ, ಒಂದ್ ಸ್ವಲ್ಪ ಲಾ ಕಾಣಿಸ್ತಾನೆ ಇಲ್ಲ ನೀಟಾಗಿ, ಅಷ್ಟು ಇದಾಗ್ಬಿಟ್ಟಿದೆ. ಸೊ ಹಂಗಾಗಿ ಒಂದು ನಾಗರದ ಕಲ್ಲು ಅಂತ ಹೇಳ್ತಾರಲ್ಲ, ಅದನ್ನ ನಿಲ್ಸಿದ್ರು. ಸೊ ಅದಕ್ಕೆ ಪೂಜೆ ಮಾಡ್ಕೊಂಡು ಬಂದ್ವಿ ಮನೆಗೆ. ತುಂಬಾ ಹೊಟ್ಟೆ ಹಸಿವು ಆಗ್ತಿತ್ತು. ಸೊ ನಾನು ಅಡ್ಗೆಗೆ ಕಡುಬು, ಪಾಯಸ, ಪಲಾವ್, ಅನ್ನ, ಸಾಂಬಾರು, ಕಾಳು ಗೊಜ್ಜು, ಹಾಗೆ ಒಂದ್ ಕಡೆ ಅಮ್ಮ ಬಜ್ಜಿ ಬೇಯಿಸ್ತಾ ಇದ್ರು. ಎಲ್ಲಾನು ಮಾಡಿ ಊಟ ಮಾಡಿ ನಾವು ಒಂದ್ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋ ಅಷ್ಟ್ರಲ್ಲಿ ಅಕ್ಕ ಅವ್ರು ಬಂದ್ರು.
ಹಾಯ್ ಹಾಯ್.
ಸೊ ಅವರು ಕೂಡ ಬಂದ್ಮೇಲೆ ಅವ್ರಿಗೂ ಸಹ ಊಟ ಬಡಿಸಿ, ಈಗ ಗೌರಿ ಹಬ್ಬ ಅಲ್ಲ, ಸೊ ನಮ್ಮನೆ ಗೌರಿ ಇವ್ರೇನೆ. ಸೊ ಹಂಗಾಗಿ ಇವ್ರಿಗೆ ಬಾಗ್ನ ಕೊಡ್ಬೇಕಲ್ವಾ. ನಮ್ಮನೇಲಿ ಬಾಗ್ನಕ್ಕೆ ಏನೇನೆಲ್ಲ ಕೊಡ್ತಾರೆ ಅಂತ ಅಂದ್ರೆ ಅಕ್ಕಿ, ಹಣ್ಣುಗಳು, ಬೆಲ್ಲ, ಕೊಬ್ಬರಿ, ಅಂದ್ರೆ ಫುಲ್ ಕೊಬ್ಬರಿ ಕೊಡಬಾರ್ದು, ಹಾಫ್ ಕೊಬ್ಬರಿ, ಅದ್ರೊಳಗಡೆ ಹುರ್ಗಡ್ಲೆ ಇಡಬೇಕು, ಅಂದ್ರೆ ಕಡಲೆ ಪಪ್ಪು ಇಡಬೇಕು. ಮತ್ತೆ ಒಂದು ತೆಂಗಿನಕಾಯಿ, ಅರ್ಶಿನ, ಕುಂಕುಮ, ಬಳೆ, ಬ್ಲೌಸ್ ಪೀಸ್ ಇದ್ರೆ ಬ್ಲೌಸ್ ಪೀಸ್ ಆದ್ರೂ ಕೊಡ್ತಾರೆ, ಇಲ್ಲ ಅಥವಾ ಸ್ಯಾರಿ ತಗೊಂಬಂದ್ರೆ ಸ್ಯಾರಿ ಸಹ ಕೊಡ್ತಾರೆ. ಸೊ ಯಾವ್ದಾದ್ರು ಕೊಡ್ಬೋದು, ಅವ್ರವ್ರ ಶಕ್ತಿ ಹೆಂಗ್ ಹೆಂಗಿರುತ್ತೆ ಹಂಗಂಗೆ ಕೊಡ್ಬೋದು. ಇಷ್ಟೆಲ್ಲ ಕೊಟ್ಟು ಬಾಗಿನ ಕೊಡೋದು. ನಮ್ ಕಡೆ ಏನಪ್ಪಾ ಅಂತಂದ್ರೆ ಬಾಗ್ನ ತಗೊಂಡು ಹೋಗ್ಬೇಕಂದ್ರೆ, ಅಂದ್ರೆ ಇನ್ನೇನ್ ಹೊರಡ್ತೀವಿ ಅನ್ನೋ ಟೈಮಲ್ಲೇ ಬಾಗ್ನ ಕೊಡೋದು. ಯಾಕಂದ್ರೆ ಬಾಗ್ನ ತಗೊಂಡು ಮಡ್ಲಕ್ಕಿ ತಗೊಂಡು ಆಚೆ ಹೋದ್ರೆ ಮತ್ತೆ ಒಳಗಡೆ ಬರೋಂಗಿಲ್ಲ ಹೆಣ್ಮಕ್ಳು. ಸೊ ಅದೊಂದು ಸಂಪ್ರದಾಯ ಹಿಂದೆಯಿಂದ ನಡ್ಕೊಂಬಂದಿರೋದು. ಸೊ ಹಂಗಾಗಿ ಅಕ್ಕ ಇನ್ನೇನು ಹೊರಡ್ತೀವಿ ಅನ್ನೋ ಟೈಮಲ್ಲಿ ನಾನು ಬಾಗ್ನನ ಕೊಟ್ಟೆ. ಏನೋ ಒಂಥರ ಖುಷಿ ಅಲ್ವಾ ಹೆಣ್ಮಕ್ಳಿಗೆ, ತವ್ರ ಮನೆ ಅಂದ್ರೇನೆ ಖುಷಿ, ಗೌರಿ ಹಬ್ಬ ಅಂದ್ರೇನೆ ಖುಷಿ. ತವ್ರ ಮನೆಗೆ ಹೋಗ್ಬೇಕಲ್ಲ, ಅವ್ರು ಬಾಗ್ನ ಕೊಡ್ತಾರೋ ಬಿಡ್ತಾರೋ, ಗೌರಿ ಹಬ್ಬಕ್ಕೆ ನಾವ್ ಮನೆಗೆ ಹೋಗ್ಬೇಕು, ಮಡ್ಲಕ್ಕಿ ತುಂಬಿಸ್ಕೊಂಡ್ ಬರ್ಬೇಕು. ಅವ್ರು ಸೀರೆ ಕೊಡ್ತಾರೋ ಬ್ಲೌಸ್ ಪೀಸ್ ಕೊಡ್ತಾರೋ ಗೊತ್ತಿಲ್ಲ, ನಮ್ಗೆ ಅದೊಂಥರ ಖುಷಿ ಆಗತ್ತೆ. ಸೊ ಅವ್ರದ್ದು ಇನ್ನೇನು ಹೊರಡ್ತಾರೆ ಅಂತ ಹೇಳ್ಬಿಟ್ಟು ಇವಾಗ ಸಂಜೆ ಆಯ್ತು, ಆಲ್ಮೋಸ್ಟ್ ಒಂದು ಫೈವ್ ಓ ಕ್ಲಾಕ್ ಆಗೋಗಿತ್ತು. ಸೊ ಹಂಗಾಗಿ ಅವ್ರು ಹೊರಡ್ಬೇಕಲ್ಲ, ಲೇಟ್ ಆಗುತ್ತೆ, ಅವರು ಗಣೇಶನ್ ಕೂರ್ಸಿದಾರೆ ಅಂತ ಮನೇಲಿ ನಮ್ಮ ಗಣೇಶನ್ಗೆ ಮಹಾಮಂಗಳಾರತಿ ಮಾಡ್ಕೊಂಬೋಣ ಫೈನಲ್ ಆಗಿ ಎಲ್ಲರೂ ಇರೋ ಕಡೆ ಅಂತ ಹೇಳ್ಬಿಟ್ಟು ಅಕ್ಕಪಕ್ಕದವ್ರನ್ನೆಲ್ಲಾರನ್ನೂ ಕರೆದ್ಬಿಟ್ಟು ಪೂಜೆ ಮಾಡ್ಕೊಂಡ್ವಿ. ನಮ್ಮ ಹಸ್ಬೆಂಡ್ ಪೂಜೆ ಮಾಡಿದ್ರು, ನಾನು ಸಹ ಎಲ್ಲರೂ ಬಂದಿದ್ರಲ್ಲ ಅಂತ ಹೇಳ್ಬಿಟ್ಟು ಪ್ರಸಾದಕ್ಕೆ ಅಂತ ಪುಳಿಯೋಗರೆ ಮಾಡಿದ್ದೆ. ಎಲ್ಲರಿಗೂ ಪ್ರಸಾದಕ್ಕೆ ಪುಳಿಯೋಗರೆನೂ ಸಹ ಕೊಟ್ವಿ. ಹಾಗೆ ಅಕ್ಕ ಅವ್ರಿಗೆ ಬಾಯ್ ಮಾಡಿ ಅವ್ರನ್ನೂ ಕೂಡ ಕಳ್ಸ್ಕೊಡ್ಬೇಕಲ್ಲ ಇವಾಗ, ಸೊ ಅವ್ರನ್ನೂ ಕೂಡ ಕಳ್ಸ್ಕೊಡ್ಬೇಕು, ಕಳ್ಸ್ಕೊಡ್ತಿದೀವಿ. ಅವ್ರಿಗೂ ಲೇಟ್ ಆಗ್ಬಿಡುತ್ತೆ ಅಂತೇಳಿ ಅವ್ರು ಜಾಸ್ತಿ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ಲೇ ಇಲ್ಲ, ಇಲ್ಲಿ ಬಂದು ಊಟ ಮಾಡ್ಕೊಂಡು ಬಾಗ್ನ ತಗೊಂಡು ಹೊರಟ್ಬಿಟ್ರು. ಸೊ ಈಗ ಅವ್ರನ್ನ ಕಳ್ಸಿ ನಾವು ಈಗ ಮನೇಲಿ ಗಣೇಶನ ಕದಲಿಸ್ಬೇಕು. ಇಲ್ಲೇ ನಮ್ಮ ಏರಿಯಾದಲ್ಲಿ, ಅಂದ್ರೆ ನಮ್ಮ ಲೇಔಟಲ್ಲೇನೆ ಪಕ್ಕದಲ್ಲಿ ಕೂರ್ಸಿದ್ದಾರೆ ಗಣೇಶನ. ಸೊ ಅವ್ರು ಕೊಟ್ಬಿಡೋಣ, ಅವ್ರು ತಗೊಂಡ್ ಹೋಗ್ತಾರೆ, ತಗೊಂಡ್ ಹೋಗುವ ಅಂತೇಳಿ ನಾನು ನಮ್ಮ ಹಸ್ಬೆಂಡ್ ಪ್ಲಾನ್ ಮಾಡ್ಕೊಂಡು ಒಂದು ಸಿಕ್ಸ್ ಫಾರ್ಟಿ ಫೈವ್ ಆಗಿತ್ತು. ಸೊ ಅವಾಗ ಮತ್ತೊಂದ್ಸರಿ ನಮಸ್ತೆ ಎಲ್ಲ ಮಾಡಿ ಎಲ್ಲರೂ ಅಕ್ಷತೆ ಎಲ್ಲ ಹಾಕಿ ಕದಲಿಸಿದ್ವಿ ಗಣೇಶನ್ನ. ನಮ್ಮ ಪಾಪುನು ಸಹ ಎಷ್ಟ್ ಚೆನ್ನಾಗಿ ಮಂಡಿಲಿ ಕುತ್ಕೊಂಡು ಅವ್ರ ಪಪ್ಪ ಜೊತೆಗೆ ಎಲ್ಲ ಮಾಡ್ತಾ ಇದ್ದ, ಖುಷಿ ಆಗ್ತಾ ಇತ್ತು. ಅವ್ನು ಅಷ್ಟ್ ಚೆನ್ನಾಗಿ ಎಲ್ಲಾನು ಮಾಡ್ತಿದ್ದಾನಲ್ಲ, ಕೇಳ್ಬಿಟ್ ಕೇಳ್ಬಿಟ್ ಮಾಡ್ತಾ ಇದ್ದ, ನಾನ್ ಮಾಡ್ತೀನಿ ನಾನ್ ಮಾಡ್ತೀನಿ ಅಂತ.
ಗಣಪತಿ ಬಪ್ಪ ಹೇಳ್ತೀನಪ್ಪ, ಗಣಪತಿ ಬಪ್ಪ ಮೋರ್ಯ ಮಂಗಳ ಮೂರ್ತಿ.
ಸೊ ನೋಡಿ ಗಣೇಶನ ಎತ್ಕೊಂಡೋಗಿ ಇವಾಗ ಅಲ್ಲಿಗೆ ಕೊಡ್ತಾ ಇದೀವಿ. ದೊಡ್ಡ ಗಣೇಶ ಕೂರ್ಸಿದಾರಲ್ಲಿ ಮಕ್ಕಳೆಲ್ಲ ಸೇರ್ಕೊಂಡು. ನೋಡಿ ಗೌರಿ ನಾನೇ ಹಿಡ್ಕೋಬೇಕು ಅಂತ ಅವನೇ ಗೌರಿ ಹಿಡ್ಕೊಂಡಿದ್ದಾನೆ, ಕೊಡ್ಲೇ ಇಲ್ಲ ನನ್ ಕೈಗೆ ಅವನು.
ಗುಡ್. ಗೋರಿ ಅಲ್ಲ ಮಗ್ನೆ, ಬಾ.
ನೋಡಿ ಎಷ್ಟ್ ಚೆನ್ನಾಗಿ ಹಿಡ್ಕೊಂಡ್ ಬರ್ತಾ ಇದ್ದಾನೆ. ನೋಡಿ ಇಲ್ಲಿ ಸ್ಕೂಲ್ಗೆ ಹೋಗೋ ಮಕ್ಕಳೆಲ್ಲ ಸೇರಿ ಕೂರ್ಸಿದ್ರು. ಸೊ ಇಲ್ಲಿ ಇವ್ರಿಗೆ ಕೊಡೋಣ ಅಂತ ಬಂದ್ವಿ. ಮುಂಚೆನೆ ಬಂದು ಕೇಳ್ಕೊಂಡು ಹೋಗಿದ್ವಿ. ಸೊ ಅವ್ರ ಅಕ್ಕ ನೈನ್ ಓ ಕ್ಲಾಕ್ ಹಂಗ್ ಬಿಡ್ತೀವಿ, ಬಂದು ಕೊಡಿ ಅಂತ ಹೇಳಿದ್ರು. ಸೊ ಹಂಗಾಗಿ ತಗೊಂಡೋಗಿ ಕೊಟ್ವಿ. ತುಂಬಾ ಚೆನ್ನಾಗ್ ಮಾಡಿದ್ರು. ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗೋರಾಗಿರೋದ್ರಿಂದ ಯಾರು ಕೂಡ ಎರಡ್ ದಿನ ಮೂರ್ ದಿನ ಗಣೇಶನ್ ಇಡ್ಲಿಲ್ಲ, ಒಂದೇ ದಿವ್ಸ ಇಟ್ಟಿದ್ದು. ಬೆಳಿಗ್ಗೆ ಇಟ್ಬಿಟ್ಟು ಸಂಜೆ ಎತ್ಬಿಟ್ರು. ಸೊ ನಾವು ಕೂಡ ಗಣೇಶ ಗೌರಿ ಎಲ್ಲ ಕೊಟ್ಟು ಹಾಗೆ ಪೂಜೆಗೆಲ್ಲ ಐಟಮ್ಸ್ ಎಲ್ಲ ಕೊಟ್ಟು ಪೂಜೆ ಮಾಡಿಸ್ಕೊಂಡ್ ಬಂದ್ವಿ ಬೇಗನೆ, ಯಾಕಂದ್ರೆ ಚಂದ್ರ ನೋಡ್ಬಾರ್ದಲ್ಲ. ಸೊ ಹಂಗಾಗಿ ಆಚೆನೆ ಹೋಗ್ದೆ. ಅಲ್ಲಿಂದ ಬಂದು ಮನೇಲಿ ಏನೇನ್ ಮಾಡಿದ್ವಿ ಅದನ್ನೆಲ್ಲ ಊಟ ಮಾಡ್ಕೊಂಡು ಇಲ್ಲಿ ನೋಡಿ ನನ್ನ ಹಸ್ಬೆಂಡು ನಮ್ಮ ಪಾಪು ನಾನು ಯಾವ್ದೋ ಕಾಲದಲ್ಲಿ ಡ್ಯಾನ್ಸ್ ಮಾಡಿದ್ದೇನೆ, ಇವಾಗ ಇಮಿಟೇಟ್ ಮಾಡ್ತಾ ಇದ್ದಾರೆ.
ಹಿಂಗೆ ಫಸ್ಟ್ ನೋಡು.
ಅವನ ಆ ಕಡೆ ನಿಲ್ಸು ಗುರು.
ಬಾ, ಹೋಗ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ.
ಹಾ, ಅಲ್ಲಿ ನಿಂತ್ಕೊಂಡು ಮಾಡಿ ಬಾ.
ಅಲ್ಲಿ ನಿಂತ್ಕೋ, ಇಲ್ಲಿ ನಿಂತ್ಕೋ ನೋಡು.
ಗೋವಿಂದ ಮಮ್ಮಿ ಮಾಡು. ಓಂ ನಮೋ ಭಗವತೆ ವಾಸುದೇವ ನಮಃ. ಓಂ ನಮೋ ಭಗವತೆ ವಾಸುದೇವ ನಮಃ.
ಮಾಡು ಹಿಂಗೆ ಹಿಂಗೆ.
ಓಂ ನಮೋ ಭಗವತೆ ವಾಸುದೇವ ನಮಃ. ಯಾರು ವಾಸುದೇವ ನಮಃ ಅಂತ ಹಾಡು ಹೇಳಿರೋದು?
ಪ್ರಹ್ಲಾದ.
ಪ್ರಹ್ಲಾದ.
ಎಸ್,
ಪ್ರಹ್ಲಾದ ಯಾರು?
ಭಕ್ತ ಪ್ರಹ್ಲಾದ.
ಭಕ್ತ ಪ್ರಹ್ಲಾದ. ಓಕೆ ಚಿನಿಮಾ, ಯಾರು ಭಕ್ತ ಪ್ರಹ್ಲಾದ? ಲಯನ್ ಮಾಮಿದು. ಲಯನ್ ಮಾಮಿಗೆ ಭಕ್ತ ಪ್ರಹ್ಲಾದ ಅಂದ್ರೆ ಫೇವ್ರೆಟ್ ಕಿಡ್.
ಎಸ್.
ಹೌದು ಚಿನ್ನಮ್ಮ, ನೀನು ಯೂಟ್ಯೂಬಲ್ಲಿ ವಿಡಿಯೋಸ್ ಚೆಕ್ ಮಾಡ್ತೀಯಲ್ಲ, ಸರ್ಚ್ ಮಾಡ್ತೀಯಲ್ಲ, ರಿಮೋಟಲ್ಲಿ ಇಟ್ಕೊಂಡು ಹೆಂಗೆ ಹೇಳೋದು ನೀನು?
ಹೆಂಗೆ? Lion mommy videos for kid.
Lion mummy videos for kids. Wow, ಯಾರು ಹೇಳ್ಕೊಟ್ಟಿದ್ದು ನಿಂಗೆ ಇದೆಲ್ಲ?
ಹೆಂಗ್ ಗೊತ್ತು ಮಗನೇ ಇವೆಲ್ಲ ನಿಂಗೆ? ಎಲ್ಲ ಗೊತ್ತಾ?
ಎಲ್ಲ ಗೊತ್ತು.
ಹೆಂಗೆ?
ಎಲ್ಲ ಯಾರು ಹೇಳ್ಕೊಟ್ಟಿದ್ದು ನಿಂಗೆ ಇದೆಲ್ಲ? ನಾನು ಹೇಳ್ಕೊಟ್ನಾ? ವೆರಿ ಗುಡ್. ಹೈಫೈ ಕೊಡಪ್ಪ ನಂಗೆ ಅದಕ್ಕೆ. ಸೂಪರ್.
ಸೊ ನೋಡಿ, ಇಲ್ಲಿ ಮತ್ತೆ ಅದೇ ಥರ ಇಮಿಟೇಟ್ ಮಾಡ್ಕೊತಾನೆ ಇದ್ರು. ಇಬ್ರು ಎಲ್ಲ ಆಟ ಆಡ್ಕೊಂಡು ಎಲ್ಲರೂ ತುಂಬ ಟಯರ್ಡ್ ಆಗಿತ್ತು, ಹಬ್ಬ ಅಲ್ವಾ, ಜಾಸ್ತಿ ಕೆಲಸ. ಸೊ ರೆಸ್ಟ್ ಮಾಡಿದ್ವಿ. ಎಸ್, ನೋಡಿದ್ರಲ್ಲ ಫ್ರೆಂಡ್ಸ್, ಇದು ನನ್ನ ಗೌರಿ ಹಾಗೂ ಗಣೇಶ ಹಬ್ಬದ ವ್ಲಾಗ್ ಆಗಿತ್ತು. ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನ ಮರಿಬೇಡಿ. ಹಾಗೆ ನಮ್ಮ ಪುಟ್ಟ ಗಣೇಶ ಹೇಗಿದೆ ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಗಣೇಶ ಹೇಗಿತ್ತು, ನಿಮ್ಮ ಗಣೇಶನ ಹಬ್ಬ ಹೇಗಿತ್ತು, ಹೇಗೆಲ್ಲ ಆಚರಿಸಿದ್ರಿ ಅಂತ ನನಗೂ ಕೂಡ ಕಮೆಂಟ್ ಮಾಡಿ ತಿಳಿಸಿ.